ತಾವೆಲ್ಲರೂ ಕೂಡ ಬಂದು ಇವತ್ತೇನು ಹೆಲ್ಮೆಟ್ ನ ಪಡ್ಕೊಂಡು ತಾವೆಲ್ಲ ಹೋಗ್ತಾ ಇದ್ದೀರಿ, ತಮ್ಗೆಲ್ರಿಗೂ ಕೂಡ ಧನ್ಯವಾದಗಳು. ಈಗ ಏನ್ ತಾವೆಲ್ಲರೂ ಕೂಡ ಹೋಗ್ತಾ ಇದ್ದೀರಿ, ತಾವು ಕ್ಷೇಮವಾಗಿ ತಲುಪಬೇಕು ಅಂತ ತಮ್ಮಲ್ಲಿ ವಿನಂತಿ. ದಯವಿಟ್ಟು ಒಂದು ನಿಧಾನಕ್ಕೆ ಚಲಿಸಿ, ಆತುರ ಬೇಡ. ನಮ್ಮ ಪೊಲೀಸ್ ಸಿಬ್ಬಂದಿಯವರು ಯಾವ ತರ ಮಾರ್ಗಸೂಚಿಗಳು ಕೊಟ್ಟಿದ್ದಾರೋ ದಯವಿಟ್ಟು ಅದನ್ನು ತಾವೆಲ್ಲರೂ ಕೂಡ ಬಂದು ಇವತ್ತೇನು ಹೆಲ್ಮೆಟ್ ನ ಪಡ್ಕೊಂಡು ತಾವೆಲ್ಲ ಹೋಗ್ತಾ ಇದ್ದೀರಿ, ತಮ್ಗೆಲ್ರಿಗೂ ಕೂಡ ಧನ್ಯವಾದಗಳು. ಈಗ ಏನ್ ತಾವೆಲ್ಲರೂ ಕೂಡ ಹೋಗ್ತಾ ಇದ್ದೀರಿ, ತಾವು ಕ್ಷೇಮವಾಗಿ ತಲುಪಬೇಕು ಅಂತ ತಮ್ಮಲ್ಲಿ ವಿನಂತಿ. ದಯವಿಟ್ಟು ಒಂದು ನಿಧಾನಕ್ಕೆ ಚಲಿಸಿ, ಆತುರ ಬೇಡ. ನಮ್ಮ ಪೊಲೀಸ್ ಸಿಬ್ಬಂದಿಯವರು ಯಾವ ತರ ಮಾರ್ಗಸೂಚಿಗಳು ಕೊಟ್ಟಿದ್ದಾರೋ ದಯವಿಟ್ಟು ಅದನ್ನು ತಾವೆಲ್ಲರೂ ಕೂಡ ಬಂದು ಇವತ್ತೇನು ಹೆಲ್ಮೆಟ್ ನ ಪಡ್ಕೊಂಡು ತಾವೆಲ್ಲ ಹೋಗ್ತಾ ಇದ್ದೀರಿ, ತಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.